ಇದ್ರ ಜೊತೆಗೆ ಕಾವೇರಿ ನದಿ ಕೂಡ ಮಲಿನವಾಗ್ತಾ ಇದೆ. Madikeri ನಗರಸಭೆಯ ನಿರ್ಲಕ್ಷ್ಯದಿಂದ ಈಗ ಕಾವೇರಿಯ ನದಿ ಪಾತ್ರದಲ್ಲಿ ಸಾಕಷ್ಟು ಗಲೀಜು ಕಂಡು ಬರ್ತಾ ಇದೆ. ಇನ್ಫ್ಯಾಕ್ಟ್ ಕಾವೇರಿ ನದಿ ಕೂಡ ಮಲಿನವಾಗ್ತಾ ಇದೆ, ಕಾವೇರಿ ಒಡಲು ಸೇರ್ತಾ ಇದೆ. ನಗರದ ಕೊಳಚೆ ನೀರು ಮಡಿಕೇರಿಯ ನಗರಸಭೆ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತದೆ. ಶುದ್ಧೀಕರಿಸದೆ ನದಿಗೆ ನೇರವಾಗಿ ನೀರನ್ನು ಬಿಡಲಾಗ್ತಾ ಇದೆ. ಹೀಗಾಗಿ ಈ ಕಾರಣದಿಂದ ಆ ಕೊಳಚೆ ನೀರಿದೆ ನೇರವಾಗಿ ನದಿ ಸೇರ್ತಾ ಇದೆ. ಉಪನದಿ ಕೋಟುಪೊಳೆ ನದಿಯ ಭಾಗದಲ್ಲಿ ಕಂಡು ಬರ್ತಾ ಇದೆ. ಕೋಟುಪೊಳೆ ನೀರು ಬಳಕೆಯನ್ನು ಕೈಬಿಟ್ಟ ತೀರದ ಜನರು, ಆ ಭಾಗದ ಜನರೇನಿದ್ದಾರೆ ಆ ನದಿಯ ನೀರನ್ನು ಉಪಯೋಗಿಸ್ಕೋತಾ ಇಲ್ಲ. ಅಬ್ಬಿ ಫಾಲ್ಸ್ನಲ್ಲಿ ಧುಮುಕ್ತಾ ಇದೆ ನಗರದ ಕೊಳಚೆ ನೀರು. ಇನ್ಫ್ಯಾಕ್ಟ್ ನೀವು ಅಬ್ಬಿ ಫಾಲ್ಸ್ಗೆ ಹೋಗ್ತಾ ಇದ್ದಾರಲ್ಲ, ಅದರಲ್ಲಿ ಬರುವಂಥದ್ದೆಲ್ಲವೂ ಕೂಡ ಇದೆ ಕೊಳಚೆ ನೀರು ಅನ್ನುವಂಥ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಅನೇಕರಿಗೆ ಗೊತ್ತಿದೆ ಯಾವ ರೀತಿ ತುಂಬ ಫೇಮಸ್ ಆಗಿರುವಂಥ ಫಾಲ್ಸ್ ಅದು ಅಬ್ಬೆ ಫಾಲ್ಸ್. ಆದರೆ ಈಗ ಅಬ್ಬಿ ಫಾಲ್ಸ್ಗೆ ಬರ್ತಾ ಇರುವಂಥ ನೀರೇನಿದೆ ಅದೆಲ್ಲವೂ ಕೂಡ ಈ ನಗರದ ಕೊಳಚೆ ನೀರು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹಾಗಾಗಿ ಕಾವೇರಿ ಉಪನದಿ ಏನಿದೆ ಕೂಟುಪೊಳೆ, ಈ ಕೂಟುಪೊಳೆಯಲ್ಲಿ ಈ ಕೊಳಚೆ ನೀರನ್ನು ಬಿಡಲಾಗ್ತಾ ಇದೆ. ಇದೇ ನೀರು ನಂತರ ಅಬ್ಬಿ ಫಾಲ್ಸ್ಗೂ ಕೂಡ ಹೋಗುತ್ತೆ. ಅಲ್ಲಿ ಜನರು ಎಂಜಾಯ್ ಮಾಡ್ತಾರೆ, ಫಾಲ್ಸ್ ಬಂದಿದ್ದೀವಿ ಅಂತ ತುಂಬ ಖುಷಿಯಾಗಿರ್ತಾರೆ. ಆದರೆ
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೆನಪಿರಲಿ, ಅದೆಲ್ಲವೂ ಕೂಡ ಈ ರೀತಿಯಂಥ ಕೊಳಚೆ ನೀರು. ಇದಕ್ಕೆ ಕಾರಣ ಏನು ಅಂದರೆ ಈಗ ನಗರಸಭೆಯ ನಿರ್ಲಕ್ಷ್ಯವೇ ಇದಕ್ಕೆಲ್ಲವೂ ಕೂಡ ಕಾರಣ. ಇದನ್ನು ಸರಿಯಾಗಿ ಟ್ರೀಟ್ ಮಾಡ್ತಾ ಇಲ್ಲ, ಸರಿಯಾಗಿ ಶುದ್ಧೀಕರಣವಾಗ್ತಾ ಇಲ್ಲ. ಶುದ್ಧೀಕರಣ ಮಾಡದೆ ಕೊಳಚೆ ನೀರನ್ನು ನೇರವಾಗಿ ಆ ನದಿಗೆ ಬಿಡಲಾಗ್ತಾ ಇದೆ. ಈ ಕಾರಣದಿಂದಾಗಿ ಸಂಪೂರ್ಣ ನದಿ ಈಗ ಮಲಿನವಾಗ್ತಾ ಇದೆ. ಇದು ಒಂದು ಮಾತ್ರ ಅಲ್ಲ, ಹಿಂದೆ ಕೂಡ ಇದೇ ರೀತಿಯಾದಂಥ ಅನೇಕ ಘಟನೆಗಳು ನಡೆದಿತ್ತು. ಹಿಂದೆ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆ ಉಂಟಾಗಿತ್ತು. ಆಗಲೂ ಕೂಡ ಆಗಲೂ ಕೂಡ ಇದೇ ರೀತಿಯಾದಂಥ ಪ್ರಾಬ್ಲಮ್ಗಳಾಗಿತ್ತು. ಈ ಬಗ್ಗೆ ನಮ್ಮ ಪ್ರತಿನಿಧಿ ವಿಶೇಷವಾದಂಥ ಒಂದು ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
Madikeri ನಗರದಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಜನಸಂಖ್ಯೆ ಇದೆ. ವಾರಾಂತ್ಯದಲ್ಲಿ ಅದು ಅರವತ್ತು ಎಪ್ಪತ್ತು ಸಾವಿರದವರೆಗೂ ಹೋಗುತ್ತೆ. ಯಾಕಂದರೆ ಟೂರಿಸ್ಟ್ಗಳು ಬರ್ತಾರೆ. ಈ ಅರವತ್ತು ಎಪ್ಪತ್ತು ಸಾವಿರ ಜನರು ಬಳಸುವಂತಹ ಶೌಚಾಲಯದ ನೀರು ಎಲ್ಲಿ ಬಂದು ಸೇರುತ್ತೆ, ಯಾವ ನದಿಗೆ ಸೇರುತ್ತೆ, ಹೇಗೆ ಮಲಿನ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇದು ನೋಡಿ ಮುಖ್ಯ ರಸ್ತೆ, ಇದು ಒಂದು ಸೇತುವೆ ಕೂಡ ಕಾಣುತ್ತೆ. ಇದು ಮಡಿಕೇರಿಯಿಂದ ಗಾಳಿಬೀಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ. ಇದನ್ನು ಕೂಟುಪೊಳೆ ಅಂತಲೂ ಕರೀತಾರೆ ಈ ಜಾಗವನ್ನು. ಈ ಸೇತುವೆ ಕೆಳಗೆ ಇಲ್ಲಿ ನೀರು ಹರಿತಾ ಇರೋದನ್ನು ನಾವು ನೋಡ್ಬೋದು. ಈ ನೀರು ಎಷ್ಟೊಂದು ಕೊಳಚೆ ಆಗಿದೆ ಅನ್ನೋದನ್ನು ನೋಡ್ಬೋದು. ಅದು ಕೆಸರು ಮಿಶ್ರಿತ ನೀರಿನ ಮಾದರಿ ಕಾಣುತ್ತೆ. ಇದೆ Madikeri ನಗರದಿಂದ ರಾಜಕಾಲುವೆಯಲ್ಲಿ ಹರಿದು ಬರುವಂತಹ ಕೊಳಚೆ ನೀರು. ಅಂದರೆ ಸುಮಾರು ಏಳು ಲಕ್ಷ ಲೀಟರ್ಗೂ ಅಧಿಕ ಪ್ರಮಾಣದ ನೀರು ಪ್ರತಿನಿತ್ಯ ಇಲ್ಲಿ ಹರಿದು ಬಂದು ಈ ನದಿಗೆ ಸೇರುತ್ತೆ. ಇದು ಕೂಟುಹೊಳೆ. ಈ ಕೂಟುಹೊಳೆ ಒಂದು ಕಾಲದಲ್ಲಿ ಸಮೃದ್ಧವಾಗಿದ್ದಂತಹ ನದಿ, ಆದರೆ ಇವಾಗ ಇದು ಬೇರೆ ಬರೇ ಒಂದು ಕೊಳಚೆ ನೀರಾಗಿ ಇದು ಪರಿವರ್ತನೆ ಆಗಿದೆ. ಹಾಗಾದರೆ ನೀರು ಎಲ್ಲಿ ಬಂದು ಸೇರುತ್ತೆ ಅನ್ನೋದನ್ನು ನಾವು ಸೇತುವೆ ಇನ್ನೊಂದು ಬದಿ ನೋಡಬೇಕಾಗುತ್ತೆ. ಆ ಸೇತುವೆ ಇನ್ನೊಂದು ಬದಿಗೆ ನಾವು ಹೋಗೋದೇ ಆದರೆ ಈ ಕಡೆ ನಿಮಗೆ ಹಸಿರು ಹಸಿರು ಈ ರಾಶಿಯ ಮಧ್ಯೆ ಒಂದು ಸಣ್ಣ ನೀರಿನ ಜರಿ ಕಾಣ್ಬೋದು. ಆ ನೀರು ಹರಿದು ಬರ್ತಾ ಇದೆ. ಅದು Madikeri ನಗರದಿಂದ ಬರ್ತಿರುವಂತಹ ಕೊಳಚೆ ನೀರು. ಅಲ್ಲಿಯ ಕಾಡಿನ ಪ್ರಮಾಣ ಅಂದರೆ ಆ ಹುಲ್ಲು ಗಿಡಗಳು ಜಾಸ್ತಿ ಇರೋದ್ರಿಂದ ನಮಗೆ ನೀರು ಅಷ್ಟೊಂದು ಕಾಣ್ತಾ ಇಲ್ಲ. ಆದರೆ ಅದೇ ಈ ಕಡೆ ಪ್ಯಾನ್ ಮಾಡೋದಾದರೆ ಇಲ್ಲೊಂದು ಬೃಹತ್ ಪೈಪ್ ಕಾಣುತ್ತೆ. ಈ ಪೈಪ್ನ ಆ ಕಡೆ ಬದಿಯಿಂದ ಈ ಕೂಟುಪೊಳೆ ನದಿ ಹರಿದು ಬರುತ್ತೆ. ಅಂದರೆ ಇದು ಬೆಟ್ಟದ ಮೇಲಿನಿಂದ ಹರಿದು ಬರುವಂತಹ ನ್ಯಾಚುರಲ್ ನ್ಯಾಚುರಲ್ ಸ್ಟ್ರೀಮ್ ಇದು. ಇದರ ಮೇಲೆ ಒಂದು ಅಲ್ಲಿ ಒಂದು ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿ ಇಡೀ ಮಡಿಕೇರಿ ನಗರಕ್ಕೆ ಕುಡಿಯುವ ನೀರಿನ ಸಂಪರ್ಕವನ್ನು ಕೂಡ ಅಲ್ಲಿಂದನೇ ಕೊಡಲಾಗಿದೆ. ಹಾಗಾಗಿ ನೀರಿನ ಪ್ರ ಹರಿವು ಹೆಚ್ಚ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲ. ಈ ಒಂದು ಕಡೆ ನದಿ ಹರಿ ಹರಿದು ಬರುವುದು, ಮತ್ತೊಂದು ಕಡೆ ಈ ಕೊಳಚೆ ನೀರು ಈ ನಮ್ಮ ಕಾಲ ಕೆಳಗೆ, ಈ ಸೇತುವೆ ಕೆಳಗೆ ನಾವು ನೋಡಬಹುದು ಎಷ್ಟೊಂದು ಕೊಳಚೆಯಾಗಿದೆ ಈ ನೀರು ಅನ್ನೋದು. ಇಲ್ಲಿಂದನೇ ಹರಿದು ಬರುವಂತಹ ನೀರು ಮುಂದೆ ಈ ಸೇತುವೆ ಕೆಳಗೆ ನದಿಗೆ ಸೇರಿ ನದಿಯಿಂದ ತಂತಿಪಾಲ, ತಂತಿಪಾಲದಿಂದ ಮುಂದೆ ಹಾರಂಗಿ, ಹಾರಂಗಿ ಡ್ಯಾಮ್, ಹಾರಂಗಿ ಡ್ಯಾಮ್ನಿಂದ ಕಾವೇರಿ ನದಿಗೆ ಸೇರುತ್ತೆ. ಅಂದರೆ ಇಲ್ಲಿ ಪ್ರಮುಖವಾಗಿ ಏನು ಹೇಳಬೇಕಾಗತ್ತಂತಂದರೆ ಈ ನದಿಗೆ ಸೇರುವಂತಹ ನೀರನ್ನು ಸ್ವಚ್ಛ ಮಾಡಲಿಕ್ಕೆ ಮಡಿಕೇರಿ ನಗರದಲ್ಲಿ ಯಾವುದೇ ಸ್ವಚ್ಛತಾ ಕೇಂದ್ರಗಳಿಲ್ಲ, ಎಸ್ ಟಿ ಪಿಗಳು ನಿರ್ಮಾಣ ಆಗಿಲ್ಲ. ಆದ್ದರಿಂದನೇ ಈ ಕೊಳಚೆ ನೀರು ನೇರವಾಗಿ ಇಲ್ಲಿ ನದಿಗೆ ಬಂದು ಸೇರ್ತಾ ಇದೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, ಟಿವಿ ನೈನ್ ಕೊಡಗು.
ಇದ್ರ ಜೊತೆಗೆ ಸ್ಥಳೀಯರು ಕೂಡ ಮಾತನಾಡಿದ್ದಾರೆ. ಸ್ಥಳೀಯರು ಈ ನದಿ ಕಲುಷಿತ ಆಗ್ತಿರೋ ಬಗ್ಗೆ ಆತಂಕ ಕೂಡ ವ್ಯಕ್ತಪಡಿಸಿದ್ದಾರೆ. ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಫುಲ್ ಸ್ಮೆಲ್ಲು ಇಲ್ಲಿ, ಎಂತ ಹೊಳೆ ನೀರು ಫುಲ್. ಮತ್ತು ಎಲ್ಲರೂ ತಿರ್ಗಾಡೋಕ್ಕಾಗಲ್ಲ. ಮತ್ತು ಇದ್ರದ್ದು ಏನು ನೀರು ಮೀನು ಏನು ತಿನ್ನೋಕ್ಕಾಗಲ್ಲ. ನಾವು ಹಿಡಿತೀವಿ ಮೊದಲಿಂದ, ತಿನ್ನೋಕ್ಕಾಗಲ್ಲ. ಮತ್ತು ಬಂದು ಸ್ನಾನ ಮಾಡ್ತಾರೆ ಯಾರೋ ಟೂರಿಸ್ಟ್ ಅವರು. ಅಂದ್ರೆ ಸಹ ನಾವು ಅವ್ರಿಗೆ ಹೇಳ್ತೀವಿ ಏನಂತ.
ಎಲ್ಲಿದೆ ನೀರಿದು ಬರೋದು? ಇದು
ಇದು Madikeri. ಇದು Madikeri ಅಂದರೆ ಇಲ್ಲಿ ಫುಲ್ಲು ಎಂತ ಫುಲ್ ಟೌನ್ದು ಟೌನ್ದೇ ನೀರು ಬರ್ತದೆ. ಬಂದ್ಬಿಟ್ಟು ಫುಲ್ ಕಜ್ಜಿ ಏಳ್ತದೆ. ಹಾಂ, ಮುಟ್ಟಿದರೆ ಮುಟ್ಟಿದ್ರೆ ಸಾಕು, ಫುಲ್ ಕಜ್ಜಿ ಸ್ಮೆಲ್.
ನಗರದಲ್ಲಿ ಟೋಟಲ್ ಆಗಿ ಎಂಬತ್ತೈದು ಕಿಲೋಮೀಟರ್ ಯು ಜಿ ಡಿ ಕಾರ್ಯಕ್ರಮ ಇದೆ. ಅದರಲ್ಲಿ ಅರವತ್ತೊಂಬತ್ತು ಕಿಲೋಮೀಟರ್ ಇವತ್ತು ಕೆಲಸಗಳಾಗಿದೆ. ಮುಂದಿನ ದಿನಗಳಲ್ಲಿ ಏನು ಜಾಗದ್ದು ಇವಾಗ ಏನು ಒನ್ ಪಾಯಿಂಟ್ ಸೆವೆನ್ ಏಕರ್ಸು ಈಗಾಗಲೇ ಅವರಿಗೆ ಸಿಕ್ಕಿದೆ. ಬಾಕಿದ್ದು ಮೂರು ಎಕರೆ ಜಾಗ ಎ ಸಿ ಕೋರ್ಟಲ್ಲಿ ಪ್ರಾಸೆಸ್ಸಲ್ಲಿ, ಎ ಸಿ ಆಫೀಸಲ್ಲಿ ಪ್ರಾಸೆಸ್ಸಲ್ಲಿದೆ. ಅದನ್ನು ಆದಷ್ಟು ಬೇಗ ಎ ಸಿ ಅವರು ಡಿ ಸಿ ಅವರ ಮುಖಾಂತರ ಅದನ್ನು.
ಇಡೀ ಮಡಿಕೇರಿ ನಗರದ್ದು ಇಪ್ಪತ್ತ್ಮೂರು ವಾರ್ಡುಗಳ ಏನು ಅಂದಾಜು ಮೂವತ್ತು ಸಾವಿರ ಜನ ಪ್ರತಿನಿತ್ಯ ಬಳಕೆ ಮಾಡ್ತಾ ಇದ್ದಾರೆ. ಅವರು ಬಳಕೆ ಬಳಕೆ ಮಾಡ್ತಿರುವಂಥ ಅಷ್ಟು ವೇಸ್ಟು, ಅಷ್ಟು ಗಲೀಜು ನೀರು ಬಂದ್ಬಿಟ್ಟು ಈ ಹೊಳೆಗೆ ಸೇರಿ ಇಲ್ಲಿ ಸಂಪೂರ್ಣ ಮಲಿನ ಆಗಿಬಿಟ್ಟಿದೆ. ಈಗ ಉದಾಹರಣೆಗೆ ಮಡಿಕೇರಿಯಲ್ಲಿ ನಾವು ಯಾರು ಒಂದು ಮೂವತ್ತು ಸಾವಿರ ಜನ ಇದ್ದೀವಿ, ಜೊತೆಯಲ್ಲಿ ವಾರಾಂತ್ಯದಲ್ಲಿ ಅದು ಆಲ್ಮೋಸ್ಟ್ ಎಪ್ಪತ್ತು ಸಾವಿರ ಜನ ಆಗುತ್ತೆ. ದಿನಕ್ಕೆ ನಾವು ಕನಿಷ್ಠ ಇನ್ನೂರು ಲೀಟ್ರ್ ನೀರನ್ನು ನಾವು ಬಳಸ್ಕೊಂಡ್ರು ಅದು ಎಷ್ಟು ಲಕ್ಷ ಲೀಟ್ರ್ ನೀರಾಯಿತು. ಅಷ್ಟೂ ಒಂದು ಕೊಳಚೆ ಬಂದ್ಬಿಟ್ಟು ಈ ನೀ ಈ ನದಿಗೆ ಸೇರ್ತಾ ಇದೆ ಇಡೀ.